ವಾ ಇಲ್ಲೇನ್ ಮಾಡ್ತೀಬೇ ಏನಿಲ್ಲಪ್ಪ ಹಂಗ ಮನೆ ಕੁੰಂತ ಕੁੰಂತ ದಾಸರ ಕತ್ತಿತಾ ಹೆಂಗಿದ್ರೂ ನೀನು ಮತ್ತೆ ಸ್ವಾತಿ borrow ಹೊತ್ತಾಗಿತ್ತಲ್ಲ ಅಲ್ಲ ಹೊರಕಾಯ್ಕೊಂಡು ಕುಂತಿದ್ದೆ ಸ್ವಾತಿ ಏನು ಬಂದಿಲ್ಲನ ಇಲ್ಲಪ್ಪ ಇವತ್ತೇನೆ ಎಕ್ಸ್ಟ್ರಾ ಕೆಲಸ ಮಾಡ್ತಿನಿ ಹೊತ್ತಕ್ಕೆ ಅನಾತಿಲ್ಲಲ್ಲ ಅದು ನನಗೇನ್ ಹೇಳಿಲ್ಲ ನಿನ್ನ ಮುಂದೆ ಹೇಳಾತಿದ್ದ ಕೇಳಿಸಿಕೊಂಡಿದ್ನಪ್ಪ ಹೌದಲ್ವಾ ನನಗೂ ಇಲ್ಲ ನೋಡು ಈ ಕೆಲ್ಸದ ಬಿಜಿ ಒಳಗ ಏನು ನೆನಪಿರಂಗಿಲ್ಲ ಇರ್ಲಪ್ಪ ಮತ್ತೆ ಹಂಗಾಕಿತಿ ಹೋಗಪ್ಪ ಕೈಕರು ಮುಖ ತೊಳಕೊಂಡು ಬಾ ಒಂದಿಷ್ಟು ಚಹಾ ಮಾಡಿ ನಾಷ್ಟ ಮಾಡ್ಕೊರ್ತೇನೆ ಅಂತ ತಿನ್ವೆಂತೆ ಇರ್ಲಿ ಬಿಡಿ ಅವ್ವಾ ಯಾಕೆ ಈಗ ಮಾಡ್ತಿದೀ ಸ್ವಾತಿ ಬರ್ತಾಳಲ್ಲ ಅವಾಗ ಇಷ್ಟ್ರಿಗೂ ಸೇರಿ ಮಾಡ್ಕೊಳ್ತಾ ತಗೋ ಇಲ್ಲಪ್ಪ ಪಾಪ ಅಕ್ಕ ಮೊದ್ಲೇ ಹೊರಗೆ ಕೆಲಸಕ್ಕೆ ಹೋಗಿ ದುಡ್ಡು ಬಂದಿರ್ತಾಳ ಮತ್ತೆ ಮನೆಗೂ ಮಾಡಬೇಕಂದ್ರ ಸುಸ್ತಾ ಕೆಂಪಾ ಇರ್ಲಿ ಮಾಡಿರ್ತೇನೆ ಬಂತು ಕೂಡ ಅಕ್ಕಿನೂ ಹೊಟ್ಟೆ ಅಷ್ಟಿರ್ತಾತಾ ಅಕ್ಕಿನೂ ಒಂದಿರು ತಿಂದಿ ಚಹಾ ಕುಡಿತಾಳಂತ ಆ ತಗೋ ಬೇವಾಗ್ರ ಹಂಗಾ ಮಾಡಂತಿ ಅಂದಂಗ ಈಕೆಲ್ಲದರ ಸಹನ ಅಕ್ಕಿ ನಿಮ್ಮ ದೊಡ್ಡವ ಮನೆಗೆ ಹೋಗ್ಲಪ್ಪ ಹೌದನಾ ಇರ್ಲಿ ತಗೋ ನಾನು ಒಂದಿಟ್ಟು ಫ್ರೆಶ್ ಆಗಿ ಬರ್ತೇನೆ ಬೇವಾ ಯಾಕ ಬಾಳ ಸುಸ್ತಾ ಆಗ್ತದಿತಿ ಹೋಗಪ್ಪ ಹೋಗು ಸ್ವಾತಿ ಎಷ್ಟು ದುಡಿದು ಬರ್ತತಾ ಏನಾ ಸುಸ್ತಾಗಿ ಬಂದಿರ್ತಾ ಒಂದಿದ್ದೇನರ ತಣ್ಣಗೆ ಜ್ಯೂಸ್ ಕುಡಿತಾಳೋ ಇನ್ ಚಹಾ ಕುಡಿತಾಳೋ ಕೇಳ್ಬೇಕು ಓಕೆ ಪ್ರವೀಣ್ ಬಾಯ್ ಮತ್ತೆ ಬೆಳಗ್ಗೆ ಸಿಗೋಣ ಅಂತ ಐತಾ ಓ ಸ್ವಾತಿ ಯಾಕಷ್ಟು ಅರ್ಜೆಂಟ್ ಇಲ್ಲಪ್ಪ ಹಾಗೇನಿಲ್ಲ ಮತ್ತೆ ಮನೆಗೆ ಹೋಗಿ ಕೆಲಸ ಇರ್ತವಲ್ಲ ಎಲ್ಲ ಮಾಡಬೇಕು ಮತ್ತೆ ಬೆಳಗ್ಗೆ ಆಫೀಸಿಗೆ ರೆಡಿ ಆಗಿ ಬರಬೇಕಲ್ಲ ಈ ಬಟ್ಟೆ ಎಲ್ಲ ಐರನ್ ಮಾಡಬೇಕು ಅದಕ್ಕೆ ಎಸ್ಸರಿ ಹೇಳಬೇಕು ಒಬ್ರು ಕೆಲಸದರನ್ನ ಇಟ್ಕೋ ಮತ್ತೆ ಯಾಕೆ ಕೆಲಸದರು ನಮ್ಮ ಮತ್ತೆನೇ ಎಲ್ಲ ಮಾಡ್ತಿರ್ಬೇಕಾರೆ ಮತ್ತೆ ಯಾಕೆ ಕೆಲಸದರು ಬೇಕಲ್ವಾ ಆಗಲ್ಲ ಈ ಬಟ್ಟೆ ಐರನ್ ಎಲ್ಲಾ ಯಾರು ಇಲ್ಲ ಅಂತೀಯಲ್ಲ ಅದಕ್ಕೆ ಅಷ್ಟೇ ಮತ್ತೆ ಇಲ್ಲ ಅದನ್ನ ನಾನೇ ಮಾಡ್ಕೊಂತೀನಿ ಅದಕ್ಕೆ ಬರುತ್ತೆ ಬಟ್ಟೆ ಐರನ್ ಮಾಡೋದು ಆಯ್ತು ಬಿಡು ಬೆಳಗ್ಗೆ ಫೋನ್ ಮಾಡ್ಲಾ ಹಾಗಾದ್ರೆ ಆಫೀಸಿಗೆ ಹೊರಡ್ಬೇಕಾದ್ರೆ ಶೋರ್ ನಿನ್ನ ಮನೆ ಬಿಡ್ಬೇಕಾದ್ರೆ ಒಂದು ಫೋನ್ ಮಾಡು ನಾನು ರೆಡಿ ಬಂದು ನಿಂತ್ಕೊಂತೀನಿ ಆಯ್ತಾ ಹಾಗೆ ಮಾಡ್ತೀನಿ ಬಾಯ್ ಬಾಯ್ ಎಷ್ಟು ಸುಸ್ತಾತಪ್ಪ ಆಫೀಸ್ ಒಳಗ್ ಬಾಳ ಅಂದ್ರೆ ಬಾಳ ಕೆಲಸ ಐತಿ ಮತ್ತೆ ಬಾತಿ ಬಂದೇನ್ವಾ ಕೊಡುವ ಬ್ಯಾಗ್ ಕೊಡು ಏನ್ರಿ ಅತ್ತಿ ಯಾಕೋ ಏನತ್ತ ನಾ ಏನು ಮಾಡಿದೆ ಯಾಕ ಅಷ್ಟು ಇತ್ತು ಮಾಡತ್ತಿದಿ ಓ ನಾನು ಯಾರ ಜೊತೆ ಬರ್ತೀನಿ ಎಷ್ಟೊತ್ತಿಗೆ ಬರ್ತೀನಿ ಇದನ್ನೆಲ್ಲ ಜಾಸೂಸಿ ಮಾಡಕ್ ನಿಂತಿರ್ನಾ ಇಲ್ಲೇ ಅಲ್ಲ ಸೊಸೆ ಅಷ್ಟು ದುಡಿದ್ ಬರ್ತಾಳ ಅಕ್ಕಿ ಬಂದ ಕೂಡಲೇ ಏನಾರ ನಾಷ್ಟ ಇಷ್ಟ ಮಾಡ್ಕೊಡ್ಬೇಕು ಚಾ ಕೊಡ್ಬೇಕು ಏನು ತಲೆ ಆಗಿಲ್ದಂಗ ಇಲ್ಲೇ ನಾನು ನೋಡ್ಕೊಂತ ಕಾಯ್ಕೊಂತ ಜಾಸೂಸಿ ಮಾಡ್ಕೊಂಡ್ ನಿಂತಿರ್ನ ಇಲ್ವಾ ಹಂಗಲ್ಲ ಈಗ ರಮೇಶ್ ಬಂದ ನಿನ್ ಗಂಡ ಅವಂಗ ಚಾ ನಾಷ್ಟ ಮಾಡ್ತೇನೆ ಅಂದ್ರೆ ಅವ್ನ ನೀ ಬಂದ್ ಮೇಲೆ ಮಾಡು ಅಂತ ಅಂದ ಹಂಗಾಗಿ ಮತ್ತ ಅವನು ಇದ್ದ ಈಗ ಬಂದ್ ಒಳಗ ಹೋದ ಅಷ್ಟೊತ್ತಿಗೆ ನೀನು ಬಂದೇವಾ ಖರೇನಾ ಸ್ವಾತಿ ನಂಗೆ ನಿನ್ನ ಜಾಸೂಸಿ ಮಾಡ್ಕೊಂತ ಅನ್ನೋ ಉದ್ದೇಶ ಏನು ಇರ್ಲಿಲ್ವಾ ಎಲ್ಲ ಗೊತ್ತೈತೆ ತಗೋರಿ ನನಗ ಎಲ್ಲದಾಳ ನಿಮ್ಮ ಇನ್ನೊಬ್ಬಾಕಿ ನಿಮ್ಮ ಪಡಿ ಹಚ್ಚು ನೀವು ನಿಮ್ಗೆ ತಕ್ಕಂಗ ನಿಮ್ಮ ಮಗಳು ಹಾಂ ಏನಪ್ಪಾ ತೋ ಮನೆಗೆ ಬರಕೆ ಬೇಜಾರಾಗ್ತೈತಿ ನನಗಂತೂ ಅಲ್ಲ ನಾನು ಏನು ಮಾಡ್ದೆ ಅಂತ ಹೇಳಿ ಇಷ್ಟ ಇಷ್ಟು ನನ್ನ ಮ್ಯಾಲೆ ಮಾಡ್ಕೊಂಡ್ ಹೋದ್ಲು ಹೋಗ್ಲಿ ಬಿಡು ಪಾಪ ಆಫೀಸ್ನಾಗೆ ಕೆಲಸ ಮಾಡಿರ್ತಾಳ ಸುಸ್ತು ಆಗಿರ್ತೈತಿ ಅದಕ್ಕ ಹಿಂಗ ಮಾತಾಡ್ತಾ ಈಗ ಫ್ರೆಶ್ ಆಗಿ ಬಂದ್ರೆ ಒಂದು ಕಬ್ಚ ಹಾಕ್ಕೊಡ್ದ ನಾಷ್ಟ ಮಾಡಿಲ್ಲ ಅಂದ್ರೆ ಮತ್ತೆ ಸಮಾಧಾನ ಆಕ್ಕಾಳೆ ಹೋಗ್ ಏನಾರ ಮಾಡ್ಕೊಡ್ತಾನೆ ಅಬ್ಬಾ ಫ್ರೆಶ್ ಆತ್ನ ಈಗ ಸ್ವಲ್ಪ ಸಮಾಧಾನ ಆತು ಇವ್ರು ಹೋದ್ರು ಸ್ವತಿ ಯಾವಾಗ ಬಂದಿ ಬಡತುನೋ ಬಂದು ಇಲ್ಲ ನೀವೇನೋ ಬಂದ್ರಂತಲ್ಲ ಅವಾಗ ಬಂದೆ ನಾನು ನೀವು ಮುಂದೆ ಬಂದಿರಿ ನಾ ಹಿಂದೆ ಬಂದೇನ ಅಷ್ಟ ಅಂದಂಗೆ ನೀವೇನು ಹೋಗಿದ್ರಿ ಇಲ್ಲ ಇದ್ನಲ್ಲ ನಾನು ಹೌದಾ ರೀ ನಾ ಒಂದಿಷ್ಟು ನಿಧಿ ಮಾಡ್ತೇನಪ್ಪ ಬಹಳ ಸುಸ್ತ ಆಗೈತಿ ಇಲ್ಲ ಅವ ನಾಷ್ಟ ಚಾ ಮಾಡೇಳ ಬಾ ನಾಷ್ಟ ಮಾಡಿ ಚಾ ಕುಡಿದು ರೆಸ್ಟ್ ಮಾಡುವಂತಿ ಅಯ್ಯೋ ಇಲ್ಲಪ್ಪ ನನಗೆ ಹೊಟ್ಟೆ ಫುಲ್ ಆಗ್ಬಿಟ್ಟೈತಿ ನಾ ಏನು ತಿನ್ನಲ್ಲ ಈಗ ಸ್ವಾತಿ ರಮೇಶ ಚಾ ತಯಾರಾಯ್ತಪ್ಪ ನಾಷ್ಟ ಮಾಡಕ್ಕೆ ಬರ್ರಿ ಅಲ್ರಿ ಅತಿ ನಿಮ್ಗೆ ಒಂದೇ ತರ ಏನಾರ ಕಾಮನ್ ಸೆನ್ಸ್ ಅನ್ನೋದೈತಿ ಇಲ್ಲ ಯಾಕೋ ಏನಾತ

ಇರ್ಲಿ ಬಿಡಪ್ಪ ರಮೇಶ ಬಾ ನಾಷ್ಟ ಮಾಡಂತಿ ಬಾ ಬಾ ಒಸತಿ ಹ್ಮ್ ನೀವು ಬಂದಿದ್ದ ಕೆಲಸ ಆಯ್ತಲ್ಲ ಮತ್ತಿನ್ನೇನು ನಾ ಬಂದಿದ್ದ ಕೆಲಸನ ಅದ ಗಂಡ ಹೆಂಡತಿ ನಡುವ ಬೆಂಕಿ ಹಚ್ಚೋ ಕೆಲಸ ಹಚ್ಚಿ ದಾಕಲ್ಲ ಇನ್ನ ಕಟ್ಟಿಗೆ ಇರಿದ್ರಿ ಧಗ ಧಗ ಅಂತ ಉರಿಲಿಲ್ಲ ಅಷ್ಟ ಅಲ್ವಾ ಹಂಗ ಮಾತಾಡಬೇಡ ಸ್ವಾತಿ ನಿಮ್ ಮಾತು ಎಲ್ಲೆಲ್ಲ ತಗೊಂಡ್ ಹೊಂಟಿದಿ ಬಾ ಈಗ ಪಾಪ ಅವ ಚಾ ನಾಷ್ಟ ಮಾಡಿ ನಿನ್ ಸಲ ಕರ್ಯಾಕತಾಳ ನೀನ್ ನೋಡಿದ್ರಿ ಹಿಂಗ್ ಮಾತಾಡಕತಿಯಲ್ಲ ನಿಮ್ಗ ಈಗ ಗೊತ್ತಾಗಂಗಿಲ್ಲ ನಾಳೆ ಎಲ್ಲಾ ವಿಷಯ ಗೊತ್ತಾಕೇತ್ ನೋಡು ಅವಾಗ ನಾನು ಇವಾಗ ಏನ್ ಮಾತಾಡತೇನಲ್ಲ ಅದ್ರ ಬಗ್ಗೆ ಅರಿವಾಗ್ತತಿ ಅತ್ತಿರಿ ಆಮೇಲೆ ಇನ್ನೊಂದು ನಿನ್ನೆ ನಾನು ಇವತ್ತ ಡಬ್ಬಿ ಕಟ್ಟಬೇಡ ಅಂತ ಹೇಳಿದ್ದೆ ನಿಮ್ಗ ಆದರೂ ಕಟ್ಟಿರಿ ಅಲ್ಲವ ಎಷ್ಟಂದ್ರೆ ಆಫೀಸ್ನಾಗ ಹೊಟ್ಟೆ ಹಸಿಕ್ಕಿರ್ತೈತಲ್ಲ ಏನಾರ ತಿಂತಿ ಅಂತ ಹೇಳಿ ಡಬ್ಬಿಂಗ್ ಮಾಡ್ಕೊಟ್ಲವ ಆದ್ರೆ ನೀ ತಿಂದೇ ಇಲ್ಲ ಇವತ್ತು ನಮ್ಮ ಆಫೀಸ್ ಒಳಗ ಪಾರ್ಟಿ ಐತಿ ಅಂತ ಹೇಳಿದ್ದೆ ಹಾಗಾಗಿ ಡಬ್ಬಿ ಬೇಡ ಅಂತ ಹೇಳಿದ್ರು ಕೊಟ್ಟು ಕಳ್ಸಿ ರೀ ನಿಮ್ಗೆ ಒಂದು ಸ್ವಲ್ಪ ಹೊರಗಡೆ ದುಡ್ಡು ಬಂದಿದ್ರೆ ಅನ್ನದ ಬೆಲೆ ಅಂದ್ರೆ ಏನು ಅಂತ ಗೊತ್ತಾಕಿತ್ತು ನಿಮ್ಗೆ ಎಲ್ಲಿ ಗೊತ್ತು ನಾನು ನನ್ನ ಗಂಡ ಇಬ್ರು ಒಂದು ಮುಂಜಾನೆ ಹೋದ್ರೆ ಸಂಜೆ ತನಕ ಕಷ್ಟಪಟ್ಟು ದುಡಿತೇವೆ ಹಂಗಾಗಿ ನಿಮ್ಗೆ ಎದ್ರ ಬಗ್ಗೆ ಬೆಲೆನೇ ಸುಮ್ನಾ ಮಾಡುದು ಸುಮ್ಮನೆ ಮಾಡೋದು ಚಲೋದು ನಿಮಗೆ ನಿಮ್ ಮಗಳಿಗೆ ಹೊರಗಡೆ ಹೋಗಿ ದುಡ್ಡು ಬಂದಿದ್ರೆ ಏನಂತ ಗೊತ್ತಾಗ್ತಿತ್ತು ನನ್ ನಾನು ದುಡಿತೇವಲ್ಲ ನಿಮ್ಗ ಅದ್ರ ಇಲ್ಲ ಒಂದ್ ದಿವಸ ನೀವು ಕೆಲಸಕ್ಕೆ ಹೋಗ್ಬರ್ರಿ ಏನ್ ಏನು ಗೊತ್ತಿದ್ದೀನ ಏನ್ ಹೇಳಿ ಹೋಗ್ರಿ ಚಾ ನಾಷ್ಟ ಮಾಡೋಗ್ರಿ ನೀ ಏನ್ ಮಾತಾಡಾತಿದೀ ಅವಾಗ ನಮ್ಮವ್ವ ಹಂಗಿಲ್ಲ ಏನ ಪಾಪ ಹೊಟ್ಟೆ ಹಚ್ಕೊಂಡಿರ್ತಿದಿ ಅಂತ ಹೇಳಿ ನಾಶ ಮಾಡಿ ಡಬ್ಬಿ ಕಟ್ಕೊಟ್ಟ ಅದ ಡಬ್ಬಿ ಏನಾದ್ರೂ ಕಟ್ಟು ಕೊಟ್ಟಿಲ್ಲ ಅಂದ್ರ ನಾವ್ ಉಪಾಸ ಇರ್ಬೇಕಂತ ಹೇಳಿ ಹಂಗ ಮಾಡಿರಂತಿ ಕಟ್ಟಿ ಕೊಟ್ಟರೆ ಹೀง ಮಾತಾಡ್ತಿದೀ ಪಾಪ ಏನು ಮಾಡಬೇಕು ಅಕ್ಕಿ ನಿನ್ನೆ ನಾನು ಹೇಳೇನಿ ಹೇಳಿದ್ಮೇಲೆ ಡಬ್ಬಿ ಕಟ್ಟ್ಕೊtar ಅಂತಂದ್ರೆ ಇದಕ್ಕೆ ಏನು ಅಂತೀರಿ ಮುದ್ದಾ ಮಾಡಾರೋದಲ್ಲ ನೋಡು ಸ್ವಾತಿ ನಿನಗಂತ್ರು ಮಾಡ್ಕೊಂಡು ಹೋಗಕ್ಕೆ ಬರಂಗಿಲ್ಲ ನಮ್ಮ ಅವ್ವಾ ಮಾಡ್ಕೊटाला ತಗೊಂಡ್ ಹೋಗೋದಿದ್ರೆ ತಗೊಂಡ್ ಹೋಗಬೇಕು ಇಲ್ಲಂದ್ರೆ ಸುಮ್ಮನೆ ಇಲ್ಲೇ ಮನೆಗೆ ಬಿಟ್ಟು ಹೋಗ್ಬೇಕು ನೀ ಹಂಗೇಲ್ಲ ನನ್ನ ಎದುರಿಗ ನಮ್ಮ ಅವ್ವಾಗೆ ಬಯಗೆ ನಂಗೆ ಇಷ್ಟ ಆಗಂಗಿಲ್ಲ ನೋಡು ಇರಿ ಬಿಡ ಪರಮೇಶ ನನ್ನ ಸಲುವಾಗಿ ನೀವಿಬ್ಬರು ಯಾಂಗ್ ಜಗಳ ಮಾಡ್ತೀರಿ ಆಹಾ ಮಾಡದಲ್ಲ ಮಾಡಿ ಮತ್ತೆ ನೋಡು ನನ್ನ ಸಲುವಾಗಿ ನೀವಿಬ್ಬರು ಯಾಂಗ್ ಜಗಳ ಮಾಡ್ತೀರಿ ಅಂತಾರೆ ಏನರ ಮಾಡ್ಕೊಂಡ್ರಪ್ಪ ನನಕಂದ್ರು ಸಾಕ್ ಸಾಕಾಗಿ ಹೋಗ್ಬಿಡತೈತು ನೋಡು ಬೆಳಗ್ಗೆ ಎಲ್ಲಾ ಹೊರಗೆ ದುಡ್ಡು ಬರೋದು ಮಣಿಗೆ ಬಂದ ಕೂಡಲೇ ನಿಮ್ಮ ಜಗಳ ನೋಡೋದು ತೋ ನಮ್ದು ಒಂದು ಜನ್ಮ ನಮ್ದು ಒಂದು ಜೀವನ ಆ ತೇನ್ರಿ ನಿಮಗೆ ಸಮದಾನ ಆತಾ ನಡೀರಿ ಸ್ವಾತಿ ನಾನು ತಪ್ ತಿಳ್ಕೊಂಡೀವಾ ನೀನು ನಾನೇನು ತಪ್ ತಿಳ್ಕೊಂಡಿಲ್ಲ ಎಲ್ಲಾ ಸರ್ನ ತಿಳ್ಕೊಂಡೇನಿ ನಡೀರಿ ನಿಮ್ಮದೇನ್ ಕೆಲಸ ಐತಿ ನೋಡ್ಕ ಹೋಗ್ರಿ ನಾನು ಹಿಂಗ ಮಾಡಿ ನನ್ನ ಹೋಲ್ಡ್ ನ ಕೈದಿಟ್ಕೊಬೇಕು ಇವ್ರ ಏನಾರ ಕೇಳ್ಬಿಟ್ರಾ ನನ್ನ ಫ್ರೆಂಡ್ ಅದಲ್ಲ ಸಂಗೀತ ಅಕ್ಕಿನಾಂಗ್ ಆಗ್ಬಿಡತೇನೆ ಆಮೇಲೆ ಇವ್ರ ಹೆಂಗ್ ಆಡಿಸ್ತಾರ ಹಂಗೆ ಕುಣಿಬೇಕಾಗುತ್ತೆ ನಾನು ನೋ ವೇ ಯಾವ್ದ ಕಾರಣಕ್ಕೂ ನಾನು ಇವ್ರ ಅಂಡರ್ ಇರಕ್ಕೆ ಇಷ್ಟಪಡಂಗಿಲ್ಲಪ್ಪ ಒಂದ್ ಸ್ವಲ್ಪ ಆರಾಮ್ ರೆಸ್ಟ್ ಮಾಡೋಣ ಮಾರನೇ ದಿನ ಶರಕ ಯಾರ ಬರ್ರಿ ಒಳಗ ಬಿಗ್ರ ನೀವು ಬರ್ರಿ ಕುಂದ್ರ ಬರ್ರಿ ಏನು ಶರಕ ನೀನು ಬಿಗ್ರ ಗಿಗ್ರ ಅಂತ ಮಾತಾಡ್ಕೊಂತ ಚಂದಕ್ಕೆ ಸುಲೋಚನ ಅಂತ ಕರಿ ಎಷ್ಟ ಅಂದ್ರೆ ನಾವಿಬ್ರು ಫ್ರೆಂಡ್ಸ್ ಅಲ್ಲೇನ ನನಗೆ ನೀ ಸುಲೋಚನ ಅಂತ ಕರಿ ನೋಡುವ ಇಲ್ವಾ ಮತ್ತ ನಿನ್ ಮಗಳು ನೋಡಿದ್ರ ಬೀಗ್ರ ಅಂತ ಮರ್ಯಾದೆ ಕೊಟ್ಟು ಮಾತಾಡಲ್ಲ ಅಂತ ಜಗಳ ಮಾಡಿದ್ರ ಅಂತ ಅಷ್ಟ ಮತ್ತೇನಿಲ್ಲ ಯಾಕೆ ಶರಕ ಯಾಕೆ ಹಂಗ ಮಾತಾಡತ್ತೀವಿ ಏನಿಲ್ಲ ಹಂಗ ಯಾಕೆ ಶರಕ ನಿನ್ ಬಗ್ಗೆ ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡಿದಿ ಏನಾಗೈತಿ ಏನೋ ಆಗೈತಿ ಅದಕ್ಕೆ ಹಿಂಗ್ ಮಾತಾಡತಿದಿ ನೀನು ಹೇಳ ಏನಿಲ್ಲವಾ ಅಂತದೇನು ಆಗಿಲ್ಲ ಅಲ್ಲ ನಾನು ನಿನ್ನ ಒಂದು ವಾರದಿಂದ ಅಬ್ಸರ್ವ್ ಮಾಡಾತೇನೆ ಏನೋ ಆಗೈತಿ ಅದಕ್ಕೆ ನೀನು ನಿನ್ನ ಮುಖದಾಗ ಹಾವು ಭಾವನ ಬದಲಾಗೈತವಾ ಇಲ್ಲವಾ ಏನಿಲ್ಲ ನೀ ಸುಮ್ಮನೆ ನೀನೊಂದು ಶರಕ ಈಗ ನೀ ಹೇಳ್ತೀಯೋ ನೀ ಹೇಳಬೇಕು ನೋಡಿ ಇಲ್ಲಾರ ನಮ್ಮ ಫ್ರೆಂಡ್ಶಿಪ್ ಮೇಲೆ ಆಣಿ ಸುಲೋಚನ ಏನಿಲ್ಲ ಬಾರವಾ ನಿನ್ನ ಮುಂದೆ ಹೇಳ್ಕೊಳ್ಳದೆ ಇನ್ ಯಾರ ಮುಂದೆ ಹೇಳ್ಕೊಳ್ಳಿ ನಾನು ಇಷ್ಟ ಆಗತ್ತೆ ನೋಡವಾ ನಾನು ನಿನ್ ಮಗಳಿಗ ಚಂದ ನೋಡ್ಕೊಂಡ್ರು ಅಕ್ಕಿ ನನ್ನ ಮೇಲೆ ತಪ್ಪು ತಿಳ್ಕೊಳವಾ ಮಾಡ್ಬೇಕಂತ ಗೊತ್ತಾಗ ನಿನ್ ಮಗಳ ಬಗ್ಗೆ ಹೇಳಿದೆ ಅಂತ ನಿನಗೆ ಸಿಟ್ ಬಂತನ ಇಲ್ವಾ ನನಗೆ ಅನ್ಸಿದ್ ನಾ ಹೇಳಿದೆ ತಪ್ಪಾಕಿದ್ರೆ ಕ್ಷಮ ಸುಡವಾ ನಿನ್ ಮಗಳ ಮುಂದೆ ಹೇಳಕ್ಕೆ ಹೋಗ್ಬೇಡ ಪಾಪ ಬ್ಯಾಸರ ಮಾಡ್ಕೋತಾ ಚಲ್ವಾ ನೀ ಏನು ಸುಳ್ಳು ಹೇಳ್ತೇನೆ ದ್ವೇಷ ಐತಿ ಮಾಡ್ತಾನಕ್ ಈಗ ನನ್ಗೆ ಸಿಟ್ಟು ಬಂದಿದ್ದು ನನ್ನ ಮಗಳ ಮೇಲೆ ಮೇಲೆ ಅಲ್ಲವಾ ಆಳ್ಬಡವ ಕಣ್ಣೀರ್ ಒರ್ಸ್ಕೋ ನಾನ ನಿನ್ ಜೀವನ ಹಾಳು ನಾನು ಸಕತ್ ಬಿಟ್ಟೈತಿ ನನ್ನ ಮಗಳನ್ನ ಅಲ್ಲೇ ಇಲ್ಲ ಎಲ್ಲರ ಮದ್ವಿ ಮಾಡ್ಕೊಟ್ರ ಹೆಂಗಿರ್ತಾಳೋ ಏನೋ ಅಂತ ಹೇಳಿ ಹೆದ್ರಿ ನಿನ್ ಮಗ ಮದ್ವಿ ಮಾಡ್ಕೋ ಅಂತೇಳಿ ನಾನು ಕಟ್ಬಿದ್ದೆ ಆದ್ರೆ ಈಗ ನಿನ್ನ ಖುಷಿಯಿಂದ ಇಲ್ಲಲ್ವ ಅದ ಬೇಜಾರಾಗಕತ್ತೈತಿ ನಿಮ್ಮ ಅಣ್ಣನ ಮಗಳ ಏನ್ ಚಲೋ ಹೆಣ್ಣಿತ್ ನಾ ಅಷ್ಟು ಹೋಗರ್ದೆ ಅಂತೇಳಿ ನೀನು ನಿಮ್ಮ ಅಣ್ಣನ ಮಗಳನ್ನ ಬಿಟ್ಟು ನನ್ನ ಮಗಳ್ ಮಾಡ್ಕೊಂಡೆವ ನನ್ನ ತಪ್ಪಾ ಆತ ಶಾರಕ ಕ್ಷಮಸ್ಬಿಡ ಇಲ್ವಾ ಹಿಂಗೆಲ್ಲ ಮಾತಾಡ್ಬಿಡ ನಿನ್ ಮಗಳ ಬಗ್ಗೆ ನಿನ್ ಮುದ್ದು ಹೇಳಿದ ತಪ್ಪಾತ್ವಾ ನನ್ನ ಮುಂದೆ ಹೇಳಿಲ್ಲ ನೀ ಹೇಳಿ ತಪ್ಪು ಮಾಡಿಲ್ಲ ಒಳ್ಳೆ ಕೆಲಸನ ಮಾಡಿದಿ ನನ್ನ ಮಗಳಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ನನಗೆ ಗೊತ್ತೈತಿ ಇವತ್ತು ಸಂಜೆ ಅಕ್ಕಿ ಬರ್ತಾಳಲ್ಲ ನನ್ನ ಮನೆ ಕಳಿಸು ಇಲ್ವಾ ನಾ ಏನಾದ್ರು ಮಾತಾಡಿದ್ರೆ ಎಲ್ಲದಕ್ಕೂ ಉಲ್ಟಾನ ತಿಕ್ಕೋತಾಳಕ್ಕಿ ಹ್ಮ್ ನೀ ಏನು ತಲೆ ಕೆಡಿಸ್ಕೋಬೇಡ ನಾ ಇಲ್ಲಿ ಬಂದಿದ್ದ ವಿಷಯ ಏನು ಅಕ್ಕಿ ಮುಂದೆ ಹೇಳಕ್ ಹೋಗಬೇಡ ಬಿಡು ನಾನು ಅಕ್ಕಿ ಫೋನ್ ಹಚ್ಚಿ ಸಂಜೆ ಸೀದಾ ಅಲ್ಲೇ ಬರಕ್ಕೆ ಬರಕ್ ಹೇಳ್ತೇನೆ ತಗೋ ನಡೀತಿಲ್ಲ ಏನ್ ನಡೀತಿತ್ವಾ ಆದ್ರೆ ನಾ ಇದನ್ನೆಲ್ಲ ಹೇಳಲ್ಲ ಅಂತ ಹೇಳಿ ನಿನ್ನ ಮಗಳ ಮುಂದೆ ಹೇಳಬೇಡವಾ ಇಲ್ವಾ ನಾ ಇಲ್ಲಿ ಬಂದಿದ್ದು ಅಕ್ಕಿ ಹೇಳೋಂಗಿಲ್ಲ ನೀ ಇದನ್ನೆಲ್ಲ ಹೇಳಿ ಅನ್ನೋದು ಗೊತ್ತ ಮಾಡೋಂಗಿಲ್ಲ ನೀನು ಅಷ್ಟು ಸುಮ್ಮನಿದ್ ಬಿಡು ಏನ ಮಾಡ್ತೇನೆ ಅಕ್ಕಿ ನಗವ ಸಮಾಧಾನ ಆಗೀಗ ಬೇಸರ ಮಾಡ್ಕೊಬೇಡ ನಂಗೆ ನಿನ್ ಮುಖ ಹಿಂಗಿರೋದು ನೋಡಕ್ ಆಗಂಗಿಲ್ಲ ಇರ್ಲಿ ಬಿಡ ಸುಲೋಚನಾಕೋದು ಹೋಗಬೇಡ ಇರ್ಲಿಲ್ಲ ಅಕ್ಕಿಗ ಹೆಂಗ್ ಪಾಠ ಕಲಿಸ್ಬೇಕಂತ ನನ್ಗೆ ಗೊತ್ತೈತಿ ಮುಳ್ಳ ಮುಳ್ಳಿಂದಾನ ತೆಗಿಬೇಕು ಅಂದ್ರೆ ನಿನಗೆ ಯಾಕ ನಾಳೆ ಒಳಗ ನಿನ್ ಸೊಸಿ ಬದಲಾಗ್ತಾ ತಗೋ ಬರ್ಲಾನ ಖರೇನೆ ಸುಲೋಚನಾ ನಾಳೆ ಮನಿಗ್ ಬರ್ತೇನೆ ಹೋಳಿಗೆ ಅಡಿಗೆ ಮಾಡಿ ಊಟಕ್ಕೆ ನೀಡು ಅದೇನು ದೊಡ್ಡದವ ನನ್ನ ಸೊಸಿ ಮದ್ ಆಗ್ಬಿಟ್ಲಂದ್ರ ಅಷ್ಟೇ ಸಾಕುವ ನಿನಗೆ ಏನ್ ಬೇಕು ಮಾಡ್ಕೊಡ್ತೇನೆ ನೋಡು ಆ ನಾಳೆನಾ ಮುಂಜಾನೆ ಹೋಳಿಗೆ ಹಾಕಿ ಬ್ಯಾಳಿ ಹಾಕ ಮಧ್ಯಾಹ್ನ ಇಲ್ಲೇ ಊಟಕ್ಕೆ ಬರ್ತೇನೆ ನಿನ್ನ ಮಗಳನ್ನ ಕರ್ಕೊಂಡು ಇಲ್ಲಿಗೆ ಬರ್ತೇನೆ ಮಧ್ಯಾಹ್ನ ಅಂದ್ರೆ ಹೋಳಿಗೆ ಊಟಕ್ಕೆ ಹಾಕಬೇಕು ನೀನು ಇಷ್ಟು ಖಡಾ ಖಂಡಿತವಾಗಿ ಮಾತಾಡಾತಿ ಅಂದ್ರ ನೀ ಏನ ಬಾರಿ ಗಡದ್ದಂಗೆ ಪ್ಲಾನ್ ಮಾಡ್ದಂಗ ಐತಿ ಈಗ ಸಮಾಧಾನ ಆತವಾ ಹೋಗ ಹಂಗಾರ ನಾಳೆ ಮಧ್ಯಾಹ್ನ ಊಟಕ್ಕೆ ಇಲ್ಲೇ ಬಾ ನಿನ್ ಸೊಸಿನ ಹೊಸ ರೂಪ ತಾಳೆ ಮನಿ ಕಳಿಸ್ತೀನಿ ತಗೋಣ ಬರ್ತೇನ ಹೋಗ ಬರ್ವಾ ಏನ ಎಲ್ಲ ಒಳ್ಳೇದಾದ್ರೂ ಅಷ್ಟ ಸಾಕು ಸ್ವಾತಿಗಕ್ಕಿಂತ ಈ ಫೋನ್ ಮಾಡಿ ತವ್ರ ಮನಿಗೂ ಬರಕ್ ಹೇಳ್ತಾಳ ಮುಂದೇನಾಯ್ತು ನೋಡ್ರಿ ಅವ ರೂಪ ಒಂದ್ ಲೋಟ ನೀರ್ ತಗೊಂಡ್ಬರ್ವಾ ಅಮ್ಮ ನಾನೇ ರೀ ಅತ್ತಿ ನನಗೂ ಹೊರಗೆ ಕೆಲಸ ಮಾಡಿ ಬಂದು ಸಾಕಾಗಿರ್ತೈತಿ ಎಷ್ಟು ಅಂತೇಳಿ ನಿಮ್ಗೆಲ್ಲಾರಿಗೂ ಮಾಡಿ ಹಾಕ್ಬೇಕು ಮುಂಜಾನೆದ್ದು ಮನೆ ಕೆಲಸ ನಿಮ್ಗೆ ನಿಮ್ಗೆಲ್ಲರಿಗೂ ನಾಷ್ಟ ಮಾಡಿಡ್ಬೇಕು ಮಧ್ಯಾಹ್ನಕ್ಕೆಲ್ಲ ಬೇಯಿಸಿಟ್ ಹೋಗ್ಬೇಕು ಸಂಜೆಗೆ ಬಂದು ಮನೆಗಿನ ಕೆಲಸ ಮಾಡ್ಬೇಕು ಮತ್ತು ರಾತ್ರಿಗೆ ಅಡುಗೆ ಮಾಡ್ಬೇಕು ನಿಮ್ಗೆ ನಿಮ್ಮಗೆ ಎಲ್ಲರಿಗೂ ಊಟಕ್ಕೆ ನೀಡಬೇಕು ಮತ್ತು ಹೊರಗಿಂದ ಯಾರು ಬಂದ್ರೆ ಚಾ ಮಾಡಬೇಕು ನಾಷ್ಟ ಮಾಡ್ಬೇಕು ಒಂದಾ ಎರಡ ಎಷ್ಟು ಅಂತ ಮಾಡ್ಲಿ ಮತ್ತೆ ನನ್ನ ಮಕ್ಳನ್ನ ನಾನು ನೋಡ್ಕೋಬೇಕು ಅವ್ಕ ಓದಿಸ್ಬೇಕು ಯಾಕೋ ಯಾಕೆ ಹಂಗೆ ಮಾತಾಡ್ತೀರೂಪ್ಪ ನಾನು ಏನು ಮಾಡಂಗಿಲ್ಲ ಕೆಲಸ ಹೇಳಿ ನೋಡೋಣ ಮಾಡ್ತೀರಿ ಎತ್ತಿ ಮಾಡ್ತೀರಿ ಯಾರಿಲ್ಲ ಅಂದ್ರೆ ಅಷ್ಟು ಕೆಲಸ ಮಾಡಿ ಹೋದ್ಮೇಲೆ ಊರ್ದಿರೋದು ಏನಿರ್ತೈತಿ ಅವ ಒಂದಿಟ್ಟ ಬಟ್ಟೆ ಮಾಡ್ತಿರ್ತೀರಿ ಏನಾರ ಹುಡುಗರು ಬಂದು ಅಂದ್ರೆ ಅವಕ್ಕೊಂದಿಟ್ಟು ಡ್ರೆಸ್ ಹಾಕ್ತಿರಿ ಮಧ್ಯಾಹ್ನ ನಾನು ಇಲ್ದಾಗ ಊಟಕ್ಕದು ನೀಡ್ತೀರಿ ಇನ್ನೇನು ಮಾಡ್ತೀರಿ ನೀವು ಎಲ್ಲ ನಾನು ಮಾಡಿಟ್ಟು ಹೋಗಿರ್ತೀನಿ ಅದಕ್ಕೆ ಅಮ್ಮ ಓ ಸ್ವಾತಿ ಬಂದೆ ಬಾ ಕುಂದುವ ನಿನಗೂ ಚಾ ಮಾಡ್ಕೊಂಡ್ ಬಂದು ಕೊಡ್ತೇನೆ ಅಂತ ನೋಡ್ರಿ ನನಗೆ ಚಾಕ ಗತಿ ಇಲ್ಲ ಅಂತ ಇಲ್ಲಿ ಬಂದಿಲ್ಲ ನಾನು ತವರು ಮನಿ ಅಂತ ಹೇಳಿ ಬಂದೇನಿ ಆದ್ರೆ ನೀವು ಮಾತಾಡೋ ಪದ್ಧತಿ ಸರಿ ಇಲ್ಲ ಹೆಂಗ ನಮ್ಮ ಅಮ್ಮನ ಜೊತೆಗೆ ಹೆಂಗೆ ವ್ಯವಹಾರ ಮಾಡತ್ತಿರಿ ನೀವು ನಾ ಏನ್ ಮಾಡತ್ತೇನ್ವಾ ನಿನ್ನಷ್ಟಂತೂ ಮಾಡಾಕತ್ತಿಲ್ಲ ಕುಂದ್ರು ಚಾ ಮಾಡ್ಕೊಂಡ್ ಬರ್ತೇನೆ ಮಮ್ಮಿ ಏನಿದೆ ನಿನ್ ಸೊಸಿ ನಿನ್ ಜೊತೆ ಮಾಡಕೊತಿದ್ರಿ ವ್ಯವಹಾರ ಏನಲ್ವಾ ನಮ್ಮನಿ ವಿಷಯ ಬಿಡ ಯಾಕೆ ತಲೆ ಕೆಡ್ಸ್ಕೋತಿದಿ ಅಂದ್ರ ಅತಿಗಮ್ಮ ಹಿಂಗೆಲ್ಲ ಮಾಡಾತಿದ್ ನಿನಗ ನೋಡಿ ನಾ ನಾನು ಸುಮ್ಮನೆ ಇರ್ಬೇಕಲ್ಲ ಯಾಕುವ ಅಕೇನ ಅಷ್ಟೊಂದು ತೀರಾ ಕೆಟ್ಟದಾಗೇನು ನಡ್ಸ್ಕೊಳತ್ತಿಲ್ಲಲ್ಲ ನನಗ ನೋಡಿದ್ನವ ನೋಡ್ದೆ ನಾ ನನ್ ಕಣ್ಣಾರ ನೋಡ್ದೆ ಕಿವಿ ಯಾರ ಕೇಳಿಸಿಕೊಂಡೆ ಏನು ನಿಮ್ಮ ಕಿವಿ ಚುಚ್ಚಕತಿಲ್ಲ ಯಾಕ ಇಲ್ಲ ನೋಡ್ರಿ ಅತಿಗಮ್ಮ ನೀವ್ ಹಿಂಗೆಲ್ಲ ಮಾಡೋದ್ ಸರಿಲ್ಲ ನಿಮ್ಗ ನಮ್ಮ ಅವು ಅಷ್ಟು ವಜ್ಜಿ ಆದ್ರ ಬಿಟ್ಬಿಡ್ರಿ ಕರ್ಕೊಂಡು ಹೋಗಿ ನೋಡ್ಕೋತೇನೆ ಮೊದ್ಲು ನಿಮ್ಮ ಅತ್ತಿನ ಚಂದ ನೋಡ್ಕೊಳಕ್ ಕಲ್ಕೋ ನಮ್ಮ ಮತ್ತಿನ ನನ್ನ ಚಂದಿಗಿನ ನೋಡ್ಕೊಳಾತೇನೆ ಅದ್ರ ಬಗ್ಗೆ ಹೇಳೋದು ಗೊತ್ತೈತಿ ನಿಮ್ಮ ಮತ್ತಿನ ನೀ ಎಷ್ಟು ಚಂದೆ ನೋಡ್ಕೋತೀ ಅಂತೇಳಿ ನನಗೆಲ್ಲ ಧನ್ಯ ಹೇಳಾಳ ನಾನು ಎಲ್ಲ ಚಂದಗಿನ ನೋಡ್ಕೋತೇನೆ ಸ್ವಾತಿ ಮಮ್ಮಿ ನೀ ಸುಮ್ಮನೆ ಇಲ್ಲೋಡು ನಾನು ನನ್ನ ಸಸಿ ಚಲೋನ ಅದೇವಿ ನಮ್ಮ ಇಬ್ಬರ ಮಧ್ಯೆ ನೀ ಬರೋಕೋಬೇಡ ಅಲ್ಲ ಮಮ್ಮಿ ಇವ್ರಿಷ್ಟೆಲ್ಲ ನೀನು ಮಾತಾಡೋತೀನಿ ಕೇಳಿಸ್ಕೊಂಡ್ರು ನಾ ಸುಮ್ಮನಿರ್ಬೇಕಾ ನನ್ನ ಪಡಿಗೆ ನಾ ಹೋಗ್ಬೇಕಾ ಬಾನಿ ನನ್ನ ಜೋಡಿ ನಮ್ಮ ಮನೆಗೆ ಬಂದ್ಬಿಡು ನೀನು ಚಂದ ನೋಡ್ಕೋತೇನೆ ಯಾವ ನಿಮ್ಮ ಮನೀಗ ನಾ ಬರಂಗಿಲ್ಲವಾ ನಮ್ಮ ಮನ್ಯಾಗ ಎಲ್ಲ ನನ್ನ ಸೊಸಿ ಮಾಡ್ತಾ ನನ್ನ ಜೋಡಿ ಚೆಂದಾಗಿನಲ್ಲ ನಾನು ಇಲ್ಲೇ ಇರ್ತೇನೆ ಎಷ್ಟು ಚಂದಾಗ ಅಂತ ಅಂತೇಳಿ ನೋಡಿದ್ನಲ್ಲವ ನಾನು ನೋಡಿದ್ದು ನೀನು ಕರೆ ಇರ್ಬೋದು ಆದ್ರೆ ನೀ ಮಾಡ್ದಷ್ಟೇನಲ್ಲ ಅಂದ್ರೆ ಅಂದ್ರೆ ಏನಿಲ್ಲ ಧನ್ಯ ನನಗೆಲ್ಲ ಹೇಳಾಳ ಅಂತ ಹೇಳಿದ್ನಲ್ಲ ಅಲ್ಲ ಸ್ವಾತಿ ನೀನು ನಿಮ್ಮ ಮತ್ತೆ ಮನೆಗೆ ನಿಮ್ಮ ಮತ್ತಿನ ಹೆಂಗ್ ನೆಡ್ಸ್ಕೊಳತಿ ಮನೆಯಿಂದ ಪ್ರತಿಯೊಂದು ವಿಷಯನು ನನಗೆ ಗೊತ್ತೈತಿ ಓ ನಮ್ಮ ಮತ್ತೆ ಹೇಳಾಳೇನಾ ಎಲ್ಲ ನಿನಗೆ ಎಷ್ಟಂದ್ರೂ ಇಬ್ಬರು ಖಾಸ ಖಾಸ ಅಲ್ಲವಾ ನೀವು ಹೇಳ್ದೆ ಇನ್ನೇನು ಮಾಡ್ತಾಳ ಅದಕ್ಕೆ ಅತಿಗೆ ಅಮ್ಮ ಇಷ್ಟೆಲ್ಲ ನಾಟಕ ಮಾಡತ್ತಾರ ನೋಡ್ ಸ್ವಾತಿ ನನ್ನ ಸೊಸಿ ನೀ ಏನು ಅನ್ಬೇಡ ನನ್ನ ಸೊಸಿ ಕಾಲ್ ಬೆರಳಿಗೂ ನೀನು ಸಮಯ ಇಲ್ಲ ಓ ನಿನಗೆ ಮಗಳಿಗಿಂತ ಸೊಸಿನ ಹೆಚ್ಚಾ ಬಿಟ್ಲು ನೋಡ್ ಸ್ವಾತಿ ನೀನು ಇಲ್ಲೇ ಮನೆ ಮಗಳಾಗಿರ್ಬೋದು ಆದ್ರೆ ಇನ್ನೊಂದು ಮನೆಯೊಳಗೆ ಸೊಸಿಯಾಗಿ ಇಲ್ಲಿದ್ದಂಗ ನಿನಗೆ ಅಲ್ಲಿರಕ್ ಆಗಂಗಿಲ್ಲ ಅಲ್ಲಿ ನಿನ್ ಕರ್ತವ್ಯ ಏನೈತಿ ಅದನ್ನ ನಿಭಾಯಿಸು ಒಪ್ಕೊಂತ ನೀನು ನೀ ದುಡಿಯಕತ್ತಿದಿ ಇಲ್ಲ ಅಂತ ಹೇಳಿಲ್ಲ ಹೇಳಿ ನೀನು ನಿಂದೆ ಎಲ್ಲ ನಡಿಬೇಕು ನಿಂದೆ ಸರ್ವಾಧಿಕಾರ ನಡಿಬೇಕು ಅಂತ ಹೇಳಿ ಹಕ್ಕು ಚಲಾಯಿಸೋದಲ್ಲ ಮನಿ ಅನ್ಮೇಲೆ ನೂರ ಎಂಟ್ ಕಷ್ಟ ಬರ್ತಾವ ಹೋಗ್ತಿರ್ತಾವ ಅದೆಲ್ಲಾ ಬಿಟ್ಟು ನೀನು ಅತ್ತಿ ಮೇಲೆ ಈ ತರ ದಬ್ಬಾಳಿಕೆ ಮಾಡಿದ್ರೆ ನಡೆಯೋದಿಲ್ಲ ಬರೀ ನೀನು ಬರೀ ಒಂದೇ ನಿಮಿಷ ನಿಮ್ ಅತ್ತಿಗೆಮ್ಮನ ಮೇಲೆ ಹಿಂದ ಜೋರ್ ಮಾಡಿದ್ದು ಕೇಳಿದ ನಿನ್ಗೆ ಇಷ್ಟು ಸಿಟ್ಟುವಂತ ಇನ್ನ ನೀನು ಎಷ್ಟು ದಿವ್ಸದಿಂದ ನಿಮ್ಮ ಅತ್ತಿ ಮೇಲೆ ದಬ್ಬಾಳಿಕೆ ಮಾಡಕತ್ತಿದಿ ಮತ್ತೆ ಕರೇನ್ ಅವ್ರ ಗ್ರೇಟ್ ನಿನ್ ಗಂಡನು ಅದನ್ನೆಲ್ಲ ನೋಡ್ಕೊಂಡು ಸುಮ್ನ ಮನಿ ಬಿಟ್ಟು ಹೊರಗೆ ಹಾಕ್ಲಿಲ್ಲ ಯಾಕೆ ಅವ್ರಿಗೆ ನನ್ನ ಮೇಲೆ ಇರೋ ಗೌರವ ನಂಬಿಕೆ ನೀನು ನನ್ನ ಮಗಳು ಅನ್ನೋದಕ್ಕೆ ಸಹಿಸಿಕೊಂಡೋದಾರ ಹೊರತು ನೀ ದುಡ್ಯಾಕತಿ ಅಂತ ಹೇಳಲ್ಲ ನೋಡ್ ಸ್ವಾತಿ ನನಗೇನು ನಿಮ್ಮ ಮಮ್ಮಿ ಮೇಲೆ ಸಿಟ್ಟಿಲ್ಲ ನಮ್ಮ ಅತ್ತಿ ಅಂದ್ರೆ ನನಗೆ ಗೌರವ ಐತಿ ಇಷ್ಟು ತನಕ ನಾನು ಏನು ಮಾಡಿನಲ್ಲ ಅದು ನನ್ನ ನಿಜವಾದ ಮುಖ ಅಲ್ಲ ಅಂದ್ರೆ ಅದೇ ನಿಜ ನಂದಿದ ನಿಜವಾದ ಮುಖ ಅಲ್ಲ ನಾನು ನಮ್ಮ ಅತ್ತೆ ಎಲ್ಲ ಚಂದಗಿನ ಅದೇವಿ ಇನ್ಫ್ಯಾಕ್ಟ್ ನಾನು ಅವ್ರ ಜೊತೆ ಮಗಳ ಅದೇನಿ ನಾನು ಕೆಲ್ಸಕ್ಕೆ ಬರ್ತೀನಿ ನಾನು ದುಡಿತೇನೆ ಮನಿ ಒಳಗಡೆನೂ ಕೆಲಸ ಮಾಡ್ತೇನೆ ನನಗೆ ಅವ್ರ ಆಸರಾಗ್ಯಾರ ಅವ್ರು ಕೆಲಸಕ್ಕೆ ಸಹಾಯ ಮಾಡ್ತಾರ ಹಿಂಗ ಒಬ್ರಿಗೊಬ್ರು ಅರ್ತ್ಕೊಂಡು ಬಾಳ ಮಾಡ್ಕೊಂಡು ಹೊಂಟೇವಿ ಹಂಗಾಗಿ ನಮ್ಮ ಮನ ನಂದೋಗ್ಲು ಆಗೈತಿ ಹೋಲ್ವಾ ಮಗಳ ನೀನು ಚಂದಗಿ ನಿಮ್ಮ ಹತ್ತಿ ಜೋಡಿಗ ಚಂದ ಮಾಡ್ಕೊತ ನಾಕೊಂತ ಇರೋ ಆಕಿ ಎಷ್ಟು ಚಂದ ಕೆಲಸ ಮಾಡ್ಕೊಡ್ತಾಳ ಡಬ್ಬಿ ಕಟ್ಕೊಡ್ತಾಳ ಎಲ್ಲಾನು ಮಾಡ್ತಾಳ ಎಷ್ಟೋ ಹೆಣ್ಮಕ್ಳು ಮನಿಯೊಳಗ ಕೆಲ್ಸಕ್ಕೆ ಹೋಗ್ತಿರ್ತಾರ ಆದ್ರ ಅತ್ತಿ ಎಷ್ಟು ದಬ್ಬಾಳಿಕೆ ಮಾಡ್ತಿರ್ತಾರ ಅವರ ಎಲ್ಲಾ ಕೆಲಸ ಮಾಡ್ಕೊಂಡು ಹೋಗಬೇಕಾಗಿರ್ತೈತಿ ಒಟ್ಟೆ ಏನು ಸಪೋರ್ಟ್ ಸಿಕ್ತಿರಲ್ಲ ಆದ್ರೆ ನಿಮ್ಮ ನಿಮ್ಮತ್ತಿ ಎಷ್ಟು ಚಂದ್ರ ನಡ್ಸ್ಕೊಂಡು ಹೋಗ್ತಾರ ನಿನ್ನ ಕುಂತಲೆ ಎಲ್ಲ ಮಾಡ್ತಾನೆ ಕೊಡ್ತಾರ ಅಷ್ಟೇ ಅಲ್ಲ ನಿನ್ನ ಎಷ್ಟು ಚಂದ ನೋಡ್ಕೋತಾರ ಪ್ರೀತಿಯಿಂದ ಮಾತಾಡಿಸ್ತಾರ ನೀನು ಪ್ರೀತಿ ಕೊಟ್ಟು ಅವ್ರನ್ನ ಪ್ರೀತಿಯಿಂದ ನಡ್ಕೋ ತಾಯಿಗಿಂತ ಬಲ ಆಗ್ತಾರವ್ರು ಹೌದು ಮಮ್ಮಿ ನನ್ನ ತಪ್ಪಾತು ಹೌದಲ್ಲ ತಪ್ಪಾತಿಲ್ಲ ಇದನ್ನ ಅತ್ತಿಗೆ ಹೋಗಿ ಕೇಳು ಇನ್ನು ಮುಂದೆ ಚಂದಗೆ ಜೀವನ ಮಾಡ್ಕೊಂಡು ಹೋಗು ಇಲ್ಲ ಮಮ್ಮಿ ನಾ ಈಗ ಹೋಗಿ ನಮ್ಮ ಅತ್ತಿಗೆ ಕ್ಷಮೆ ಕೇಳ್ತೇನೆ ಏನು ಬೇಡ ನಿಮ್ಮ ಅತ್ತಿನೂ ಅಲ್ಲೇ ಹೊರಗೆ ಬಂದಾಳ ನಾಕೀಗ ಫೋನ್ ಮಾಡಿ ಕರೆದಿದ್ದೆ ಶಾರಕಾ ಬಾಯ್ ಇಲ್ಲೇ ಒಳಗೆ ಕ್ಷಮಿಸ್ಬಿಡವಾ ಶಾರಕಾ ನನ್ನ ಮಗಳಿಂಗ್ ಅದಾಳ ಅಂತ ಹೇಳ ಗೊತ್ತಿರಲಿಲ್ಲ ನನ್ನ ಮಗಳು ಮಾಡಿದ ತಪ್ಪಿಗೆ ನಾ ಕ್ಷಮೆ ಕೇಳ್ತೇನೆ ಅಷ್ಟಲ್ಲ ಇಷ್ಟು ತನಕ ನೀನು ಮನೆ ಬಾಗಲ್ದಾಗ ನಿತ್ಕೋಬೇಕು ಇಲ್ವಾ ಏನಿಲ್ಲ ತವ ನನಗೇನು ಅದ್ರ ಬಗ್ಗೆ ಬ್ಯಾಸರಿಲ್ಲ ಅತ್ತಿ ನನ್ ಕ್ಷಮಿಸ್ಬಿಡ್ರಿಗಿ ಅಷ್ಟಕ್ಕೆಲ್ಲ ಆಟ ಕಣ್ಣೀರ್ ಒರೆಸ್ಕೋವಾ ನೀವೇ ನಮ್ಮ ಮನೆ ಲಕ್ಷ್ಮಿ ಹಿಂಗೆಲ್ಲ ಕಣ್ಣೀರ್ ಹಾಕಬಾರ್ದು ಒರೆಸ್ಕೋವಾ ಮಗಳ ನನಗ ನೀನು ಬೇರೆ ಅಲ್ಲ ನನ್ನ ಮಗಳ ಬೇರೆ ಅಲ್ಲ ಅತ್ತಿರಿ ನಾ ನಿಮ್ಮ ಒಳ್ಳೆ ಗುಣನ ಅರ್ಥನೂ ಮಾಡ್ಕೊಳ್ಳಿಲ್ಲ ಒಳ್ಳೆ ಕೆಲಸದೊಳಗೆ ಅದೇನಿ ಅಂತೇಳಿ ಸೊಕ್ಕಿಂದ ಮೆರ್ದೆ ನನ್ನ ತಪ್ಪಾತ್ರಿ ಅತ್ತಿ ಕ್ಷಮಿಸ್ಬಿಡ್ರಿ ಇನ್ನೊಂದ್ಸರಿ ಹಿಂಗೆ ಮಾಡಂಗಿಲ್ಲ ನನ್ ಕ್ಷಮಿಸ್ಬಿಡ್ರಿ 체체 ಎದ್ದಳವಾ ನಮ್ಮನೆ ಲಕ್ಷ್ಮಿನಿ ಕಣ್ಣಿರು ಹಾಕ್ಬೇಡ ಎದ್ದಳ ಅಂತೀರಿ ಕರ್ನ ನನ್ನನ್ನ ಕ್ಷಮಿಸಿರಿ ಹುಳವಾ ನಿನ್ನ ಮೇಲೆ ನಾ ಯಾವ ಮಾಡಲಿ ಹೇಳ ನೋಡನ मम्मी ನಾನು ತಪ್ಪಾಗಿತಿ ಇನ್ನೊಂದಸರ ನಾನು ಹೀಂಗ್ ಮಾಡಂಗಿಲ್ಲ ನಮ್ಮ ಅತ್ತಿನو ನಾನು ತಾಯಿ ತರ ನೋಡಿಕೊಳ್ಳತೇನೆ ಅದಿಗೆಮ್ಮ ನನ್ನನ್ನ ಕ್ಷಮಿಸ್ಬಿಡ್ರಿ ನಾನು ನಿಮಗೆ ಸಿಟ್ಟಿ ಮೇಲೆ ಸಿಟ್ಟಿನೊಳಗೆ ಹೇಂಗೇง ಮಾತಾಡಿಬಿಟ್ಟೆ ಇಲ್ವಾ ನೀನೇನೋ ತಪ್ಪು ದಾರಿ ಹಿಡಿದಿದ್ದಿ ಅದನ್ನ ತಿದ್ಬೇಕಾಗಿತ್ತು ಅದಕ್ಕೆ ಆತೇರ ನನಗೆ ಬಂದ್ ಕೂಡ್ಲೇನ ಇವತ್ತು ಅಂದ್ರೆ ಆಫೀಸಿಂದ ಬನ್ ಕೂಡ್ಲೇ ಎಲ್ಲ ಹೇಳಿದ್ರು ಅದ್ರ ತಕ್ಕಂಗ ನಾನು ಮಾಡದೆ ಅಷ್ಟ ಮತ್ತಿನ್ನೇನಿಲ್ಲ ನೋಡಿ ಸ್ವಾತಿ ಹಿಂಗೆ ಬರೀ ಒಂದೇ ಒಂದು ಕ್ಷಣ ನನಗೆ ರೂಪಾಯಿ ಹಿಂಗೆ ಮಾಡಿದ್ದು ನೋಡಿ ಅಷ್ಟಕ್ಕೆ ಸಿಟ್ಟು ಬಂತು ಇಷ್ಟು ದಿವಸದಿಂದ ನೀನು ನನ್ನ ನಿಮ್ಮ ಮತ್ತೆ ಜೊತೆ ಮಾತಾಡಿದ್ದು ಅವರಾದರೂ ಭಾಳ ತಡ್ಕೊಂಡಾರ ಇನ್ನು ಮುಂದೆ ಹಿಂಗೆ ಮಾಡೋಕೆ ಹೋಗ್ಬೇಡ ಏನು ಆಯ್ತು ಮಮ್ಮಿ ಅತ್ತಿ ಬರ್ರಿ ಇವತ್ತ ಇಲ್ಲೇ ಇದ್ದು ಹೋಗುವಂತೀರಿ ಬರ್ರಿ ಇಲ್ಲ ಮಮ್ಮಿ ನಾನು ಹೋಗಿ ಇವತ್ತ ನಮ್ಮ ಅತ್ತಿಗೆ ಅಡುಗೆ ಮಾಡಿ ಹಾಕ್ಬೇಕು ಮನೆಯಾಗಿ ಇವತ್ತ ಚಂದಗಿರ್ಬೇಕು ಇನ್ಮೇಲಿಂದ ನಾನು ಅವ್ರಿಗೆ ಮಗಳಾಗಿ ನೋಡ್ಕೊತೇನೆ ಬಾರ್ವ ಮಗಳ ನಮ್ಮ ಮನೆಗೆ ಹೋಗೋಣ ಅಂತ ಬರೀ ಅತ್ತಿ ಸ್ವಾತಿ ನಿಮ್ಮ ಮುಂದೆ ನಿಮ್ಮ ನಿಮ್ಮತ್ತಿನ ಒಂದು ಐದು ನಿಮಿಷ ಕಳ್ಸಿ ಅಂತ ನಾನು ಹ್ಞೂ ಮಮ್ಮಿ ಅತ್ತಿ ಜಲ್ದಿ ಬರ್ರಿ ಚಲೋ ನಿನಗೆ ಹೆಂಗೆ ಧನ್ಯವಾದ ಇಲ್ವಾ ನನಗ ನೀ ಬೇರೆ ಅಲ್ಲ ನನ್ ಬೇರೆ ಅಲ್ಲ ನೀನ್ ಒಂದ್ಕಣಾದ್ರು ಆಕಿ ಒಂದ್ ಕಣ್ಣು ಎರಡೊಳಗ್ ಯಾವ್ದು ತುಚ್ಚಕೊಂಡ್ರು ನನಗ ನನ್ ಕಣ್ಣಿಗೆಲ್ಲ ನೋವಾಗದು ಈಗ ಸಮಾಧಾನ ಅಥವಾ ಹಿಂಗ್ ಮಾಡಿದ್ಲು ನನ್ ಮಗಳು ಅಂತ ಹೇಳಿ ದ್ವೇಷ ಬೆಳೆಸ್ಕೊಬಾರ ಇಲ್ವಾ ಇಷ್ಟ ದಿವಸ ದ್ವೇಷ ಪಟ್ಟಿಲ್ಲ ಇನ್ನ ಇಷ್ಟ ಚಲೋ ಆದ್ಮೇಲೆ ಹೆಂಗ್ ಮಾಡ್ಲಿ ಹೇಳ ಬರ್ತಲ್ವಾ ಪಾಪ ನನ್ ಸಸಿ ಒಂದ ಮನೆಯಾಗ ಕಾಯ್ತಿರ್ತೇತಿ ಹೋಗಿ ಅಕ್ಕಿ ಜೊತೆ ಒಂದಿಷ್ಟು ಕೆಲಸಕ್ಕೆ ನೆರವಾಗ್ತೇನೆ ಪಾಪ ಮುಂಜಾನೆ ದುಡಿದು ಬಂದ್ ಸಾಕಂಗಿರ್ತೇತಿ ರಾತ್ರಿಗೆ ಟೇನಾರ ಮಾಡಿ ಊಟಕ್ಕೆ ಹಾಕ್ತೇನೆ ಅಥವಾ ಹೋಗ್ಬಾ ಹಾ ನನ್ನ ಮಗಳು ಮಾಡಿದ ತಪ್ಪಿಗ ನಾನು ನನ್ನ ಕಡೆಯಿಂದ ಕ್ಷಮೆ ಕೇಳ್ತಾನವಾ ಬರ್ಲಾ ಸುಲಚನ ನಾನೆನ್ನ ಬಾ ನಾಳೆ ಮಧ್ಯಾಹ್ನ ನಿಮ್ಮ ಮನೆ ಊಟಕ್ಕೆ ಬರ್ತಾನಾ ಮರಿಬೇಡ ಬಾರವಾ ಹೋಳಿಗೆ ಅಡಿಗೆ ಮಾಡಿ ಕಾಯ್ತಿರ್ತಾನೆ ಬಾ ಅಲ್ಲೇ ಊಟಕ್ಕೆ ಬಾ ರೂಪಾ ನೀನು ಮಧ್ಯಾಹ್ನ ಅಲ್ಲೇ ಬಂದ್ಬಿಡುವಾ ಆತ್ರಿ ಆಂಟಿ ಬರ್ಲಾ ನಾನೆನ್ನ ಹೋ ಬರ್ವಾ ನಾಳೆ ಕಾಯ್ತಿರ್ತಾನೆ ಅಂತ ಮಧ್ಯಾಹ್ನ ಮರಿಬೇಡ ಅಷ್ಟ್ರ ಬರ್ರಿ ಬರ್ತೇವಾ ನೋಡಿದ್ರಲ್ಲ ಸ್ನೇಹಿತರೆ ಇದಾಗಿತ್ತು ಇವತ್ತಿನ ಸ್ಟೋರಿ കൊണ്ടി മാ കൊണ്ട